Welcome back to my channel friends. ನಮ್ಮ ಹೊಸ ಮನೆಯಾಗ ಬೆಳಿಗ್ಗೆ ಫಸ್ಟ್ ವ್ಲಾಗ್ ಶುರು ಆಗೈತ್ರಿ. ಸೊ ನಿನ್ನೆ ಇಲ್ಲೇ ಮುಕ್ಕೊಂಡಿದ್ವಿ. ಸೊ ಖುಷಿ ಭಾಳ ಅಂತ ಅನ್ಸಕತ್ತೈತಿ ನೋಡ್ರಿ. ಇಲ್ಲಿದ್ದಾಗ ಆ ಕಡೆಗೆ ಒಲ್ಲೆ ಅನ್ಸುತ್ತೆ ಹೋಗಕ್ಕೆ, ಆ ಕಡೆಗೆ ಇದ್ವಪ್ಪ ಅಂದ್ರೆ ಅಪ್ಪ ಅಲ್ಲೇ ಬೇಷಿತ್ತಪ್ಪ ಅನ್ನೋಂಗೆ ಅಂತ ಅನಿಸ್ತೈತಿ.
ಪ್ರಿಯಾ ವಿಡಿಯೋ ಮಾಡ್ದಲ್ಲ, ಎಟ್ ವಿಡಿಯೋ ಮಾಡ್ದಿಲ್ಲ, ಎಟ್ ವಿಡಿಯೋ ಮಾಡಿದ ತಾನೇ ಮಾಡ್ಕೊಳತ್ತ.
ಆ ನಾನು ಬರೋಗಪ್ಲೆ ಇಲ್ಲಲ್ಲ,
ಹ್ಞೂ ಅಯ್ಯ ಯಾರಿಗಾರ ಕೊಡೋದಲ್ಲ.
ಮತ್ತೆ ಯಾರು ಬಂದೇನೇ ಇಲ್ಲ, ಎಲ್ಲಾರು ಆ ಕಡೆ ಯಾರ.
ಯಾವಾಗ ಮತ್ತೆ ಚಾರಕ್ಕೆ ತಿನ್ನಕ್ಕೆ ಅದು ತಳಗ ಹೋಗಿದ್ದೇವು ನಾವು.
ಮತ್ತೆ ಯಾರೇ ಮಾಡಿಲ್ಲ, ಮತ್ತೆ ಯಾರು ಬಿ ಮಾಡತ್ತೆ ಹೇಳ್ಬೇಕಲ್ಲ ಯಾರಿಗಾರ.
ಸ್ವಲ್ಪ ಸ್ವಲ್ಪ ಮಾಡ್ಯಾರ.
ಮತ್ ನಂಗೆ ಮೊಬೈಲ್ ಕಳ್ಸನ್ರಿ.
ಹ್ಞೂ
ಅಲ್ಲಿ ಪೂಜೆ ಕೂತಿದ್ ಬಿ ಮಾಡ್ಯಾರಲ್ಲ,
ಹ್ಞೂ
ಎರಡು ಕಡೆ ಮುಗ್ದು ಪೂಜೆ.
ಎರಡು ಕಡೆ.
ಲಘುಟಾಗ್ಯದ ಅಂದ್ರ ಬಿ ಒಂದು
ಹಾಂ ಮತ್ತೆ ಯಾವಾಗ ಎದ್ದಿದ್ದೆವು? ಸುಜಾ ಸುಜಾನ್ ಗಂಡ ಮ್ಯಾಗ ಕೂತಾರ, ನಾ ಕೂತಾರ.
ಆಯ್ತು ತೋರಿ. ಅಲ್ಲಿ ಬಿ ಮಾಡ್ಯಾರಲ್ಲ?
ಎಲ್ಲ ಆಗ್ಯಾವ ಅಲ್ಲಿ. ಹ್ಞೂ ಅಲ್ಲೇ ಪೈಲಾನೆ ಮಾಡ್ರಿ ತಳಗ.
ಇಲ್ಲ, ವಿಡಿಯೋ ಮಾಡ್ಯಾರಲ್ಲ ಅಂದೆ.
ಅದು ಗೊತ್ತಿಲ್ಲ ವಿಡಿಯೋ.
ಟಾಪು ನೇಮ್ಕ ಹೀಗೆ ಕೂತಿದ್ರು
ನಾನು ಏನು ಯಾರ ಕೈಗಾರ ಕೊಡೋಣ.
ಯಾರೂನೇ ಬಂದಿಲ್ಲ. ಪಿ ಪೇರ್ನ ಯಾರು ಬಿ ಬಂದಿಲ್ಲ.
ಆ ಎದ್ದಿಲ್ಲಕಿ ಪ್ರೇರಣಾ ತಳಗ ತಯಾರಿ ಅದು ಇದು ಅಕ್ಕಿ ನಡೆದವ ಪ್ಯೂರ್ ಈಗ ಎದ್ದಾಳ.
ಇಲ್ಲ, ಬಾತತೆ ಕೇಳು.
तुझं फोटो काढेली.
ಕಾಡ
ಆ ಆತಚೆ ಕಡಗ. ಹಾ
अरे व्हिडिओ आहे.
ಏ ಮಾತಾಡ್ರಿ ಯಾರೇ ತಮ್ಮಂದು ಕಾಕಂದು ಓಪ್ಲಿಂಗಿಗೆ ಬಂದಿರತ್ತೆ ಏನ್ರ ಮಾತಾಡ್ರಿ ಮತ್ತ.
ಬರಲ್ಲ ಬರಲ್ಲ ಹೋಗಿ ಮಾತಾಡಕ್ಕೆ. ನೀ ಹೇಳಿದ್ರೆ ಮಾತಾಡ್ತೀವಿ ಅದು ಬರೋಬರ್. ಅಲ್ಲಿ ಇತ್ತಲ್ಲ ಯಾರಿಗಾರ ಹಚ್ಬಿಟ್ಟದು.
ಏನ್ ಬೋಲ್.
ಇದು ಫೋನ್ ಪ್ಯಾಂಟ್ ಇಲ್ಲ ಇದ್ರಲ್ಲಿ.
ಇಲ್ಲಿ ನೋಡ್ರಿ, ಬೆಳಗ್ಗೆ ಎಲ್ಲ ಹೋಮ ಹವನ ಎಲ್ಲ ಕೂಡ ಆದ್ಮ್ಯಾಗಿಂದು ಮತ್ತೆ ವಿಡಿಯೋನ ಸ್ನೇಹ ಹೋಗಿ ತೊಗೊಂಬಂದಿದ್ದಾಳೆ ನೋಡ್ರಿ. ನಮ್ಮ ಇವ್ರು ಏನು ಆಂಟಿ ಅದಾರ ನೋಡ್ರಿ, ಇವ್ರ ನಾದ್ನಿ ಮತ್ತು ಪ್ರೇರಣೆ ಎಲ್ಲ ರೀತಿಯಿಂದನೂ ಸ್ವಲ್ಪ ಓಡಾಡಿದ್ರು. ಮತ್ತು ರೇಖಾಕನು ಕೂಡ ಇದ್ಲು ನೋಡ್ರಿ. ಹಾಗೆ ನಿಮ್ಗೆ ಕಂಟಿನ್ಯೂ ಆಗಿ ವಿಡಿಯೋ ನೋಡ್ರಿ, ನಿಮಗೂ ಕೂಡ ಒಳ್ಳೊಳ್ಳೆ ಬ್ಲಾಗ್ ಸಿಗ್ತವೆ. ನನ್ನ ಚಾನಲ್ದಾಗ ಭಾಳ ಫ್ಯಾಮಿಲಿ ಬ್ಲಾಗ್ಗಳು ನೋಡೋಕೆ ಸಿಗ್ತಾವೆ ನಿಮಗೆ. ಯಾಕಂದ್ರೆ ಮಂದಿ ಭಾಳ ಇರೋದ್ರಿಂದ ನಿಮ್ಗೆ ಎಲ್ಲ ರೀತಿಯಿಂದನೂ ಫಂಕ್ಷನ್ಗಳು ನನ್ನ ಚಾನಲ್ದಾಗ ಆಲ್ಮೋಸ್ಟ್ ಅಲ್ಲಿ ಎಲ್ಲನೂ ಕೂಡ ಕವರ್ ಮಾಡೀನಿ. ಅದೊಂದು ಖುಷಿ ಐತಿ ನೋಡಿರಿ. ಎಲ್ಲನೂ ಮಾಡ್ಕೊ ಚಂದಾಗ ಹೇಳು, ನಮ್ಮ ಕಾಕರ ಮನೆ ಓಪ್ಲಿಂಗ್ ಆಯ್ತಂತ ಹೇಳು ಅಂತೇಳಿ ನಮ್ಮ ವೈಶು ಆಂಟಿ ಸ್ನೇಹಾಗೆ ಹೇಳತ್ತಾರ ನೋಡಿರಿ. ವೀಡಿಯೋ ಮಾಡ್ಕೊಂಬರಕ್ಕೆ ಹೋಗ್ಯಾಳ ಸ್ನೇಹ ನೋಡಿರಿ. ಬಟ್ ಮೊದ್ಲಿನ್ಕಿನ್ನ ಆಕೆಗೆ ಇವಾಗ ಇಂಟ್ರೆಸ್ಟ್ ಕಡಿಮೆ ಆಗೈತ್ರಿ ವೀಡಿಯೋ ಮಾಡೋದಾಗಲಿ ಏನೇ ಇರಲಕ್ಕ. ಪ್ರೇರನ್ನು ಕೂಡ ನೋಡಿರಿ ಹೇಳಕತ್ತಿದ್ದಾಳೆ, ಭಾಳ ಡಿಸ್ಟರ್ಬೆನ್ಸ್ ಇತ್ತು ಅದಕ್ಕಂತೇಳಿ ವಯಸ್ಸವ್ರು ಕೊಡಕತ್ತೀನಿ. ಪಾರ್ವತಿ ಪರಮೇಶ್ವರ ಗಣಪತಿ ಪೂಜೆನ ಹಾಲ್ದಾಗ ಮಾಡ್ಯಾರ ನೋಡ್ರಿ. ಹಾಗೆ ನೆವದಿನ ಏನೈತಿ ವೈಶು ಆಂಟಿ ತೋರ್ಸಕತ್ತಿದ್ದಾರೆ ನೋಡ್ರಿ. ಅಂದ್ರೆ ಎರಡು ಕಡೆ ಮಾಡಿದಾರೆ ನೋಡ್ರಿ ಅವರು. ಸೆಕೆಂಡ್ ಫ್ಲೋರ ನಮ್ಮ ಮನೆ ಬಾಜುಕ್ ಅದ್ರಿ, ಇನ್ನೊಂದು ಫೋರ್ತ್ ಫೋ ಫ್ಲೋರ್ ಏನೈತಿ ನೋಡ್ರಿ ನಮ್ಮ ಮನೆ ಮ್ಯಾಗ ಐತಿ. ಸೊ ನಮ್ಮ ಮನೆ ಬಾಜುಕ ನಮ್ಮ ಮನೆ ಮ್ಯಾಗ ಎರಡು ಫ್ಲಾಟ್ ತೊಗೊಂಡಾರಿ ಅವರು. ಎರಡು ಗಂಡು ಮಕ್ಕಳು ಇಬ್ಬರು ಬೇಕಾ ನೋಡ್ರಿ ಫ್ಯೂಚರ್ಗೆ ಇದ್ರೊಳಗೆ ಹೀಗೆ ವಿಚಾರ ಮಾಡಿದಾರೆ ಅವರು. ಸೊ ಇನ್ನು ಮದುವೆದು ಇಲ್ಲರಿ, ಇನ್ನು ಮುಂದೆಲ್ಲ ಫಂಕ್ಷನ್ಗಳು ಬರೋ ಅದಾವ. ನಮ್ಮ ಮೈದಿಂದರಿ ಲಗೋಟನೆ ಹೆಣ್ಣು ಗಟ್ಟಿ ಆಗಲಿ ಅಂತೇಳಿ ನೀವು ಕೂಡ ಒಳ್ಳೆ ಆಶೀರ್ವಾದ ಮಾಡಿರಿ. ಸೊ ಮ್ಯಾಗ ತಳಗ ನಿಮ್ಗೆ ಸೇಮ್ ಅನಿಸ್ತಿರ್ಬೋದು ವಿಡಿಯೋ, ಬಟ್ ಇದು ವಿಡಿಯೋ ಬೇರೆ ಬೇರೆ ಕ್ಲಿಪ್ಪಿಂಗ್ಸ್ ಅದಾವೆ ರೀ. ಹಾಗಾಗಿ ಅಂದರೆ ಎರಡೂ ಕಡೆ ಒಂದೇ ದಿನ ಓಪ್ಲಿಂಗ್ ಮಾಡಿದಾರೆ ಅವರು. ಎರಡೂ ಕಡೆ ಪೂಜೆ ಮತ್ತು ಎರಡು ಕಡೆ ಮುತ್ತೈದೆಯರು ಉಣ್ಸೋದು, ಎರಡು ಕಡೆ ಹೋಮ ಹವನ ಎಲ್ಲನೂ ಸೇಮ್ ಮನೆ ಮಾಡಿದ್ದಾರೆ. ಈಗ ಒಂದು ಮನೆಗೆ ಮಾಡಿ ಒಂದು ಮನೆಗೆ ಬಿಟ್ಟಿಲ್ಲ, ಎರಡು ಮನೆಗೂ ಒಮ್ಮೆ ಸೇಮ್ ಎಲ್ಲ ರೀತಿಯಿಂದನೂ ಮಾಡಿದ್ದಾರೆ ನೋಡಿರಿ, ಯಾವುದೇ ಫರಕಿಲ್ಲ. ಇದು ಇವಾಗ ನೀವು ನೋಡ್ತಿರುವಂಥದ್ದು ಅದು ಸೆಕೆಂಡ್ ಫ್ಲೋರ್ದು ನೋಡಿರಿ ಫ್ರೆಂಡ್ಸ, ಇವಾಗ ನೀವು ನೋಡ್ತಿರುವಂಥದ್ದು. ನಾವೆಲ್ಲ ಸಣ್ಣ ಸಣ್ಣವರಿದ್ದಾಗ ಮನೆ ಓಪ್ಲಿಂಗ್ ಹೋಗಿದ್ದೆ ನೋಡಿರಿ. ಬರೇ ಜಗಲಿ ಮ್ಯಾಗ ಲಕ್ಷ್ಮೀನ ತುಂಬಿದ ಚರ್ಗಿ ಇಟ್ಟು ಲಕ್ಷ್ಮೀ ಮಾ ಒಬ್ಬೊಬ್ರು ಸೀರೆ ಉಡಿಸ್ತಿದ್ದರು, ಒಬ್ಬೊಬ್ರು ಹಾಗೆ ಬರೀ ಸೀರೆನೆಲ್ಲ ಗಳಿಗೆ ಮಾಡಿ ಇಟ್ಟಿರ್ತಿದ್ದರು ರೀ. ಬಟ್ ಈಗೀಗ ಈಗ ನಾಲ್ಕು ವರ್ಷನ್ಯಾಗ ತುಂಬ ಎಲ್ಲೆಲ್ಲಿ ಹೋಗ್ತೀವಿ ಅಲ್ಲೆಲ್ಲ ಈ ಥರನೇ ವಿಜೃಂಭಣೆಯಿಂದನೇ ಪೂಜೆ ಪುನಸ್ಕಾರ ಎಲ್ಲವನ್ನು ಕೂಡ ಮಾಡಿದ್ದು ನಾವು ನೋಡಾಕತ್ತೀವಿ ನೋಡಿರಿ. ನಮ್ಮ ಮನ್ಯಾಗೂ ಕೂಡ ನಾವು ಮಾಡಿದ್ವಿ. ಬಟ್ ಬೇರೆದವ್ರದ್ದೆಲ್ಲ ಮನೆ ಪೂಜೆ ಗೀಜೆ ಎಲ್ಲ ನೋಡಿದಾಗ ನಮಗೂ ಒಂಥರ ಇದೇನಪ್ಪ ಅನ್ನಂಗಂತ ಅನಿಸ್ತಿತ್ತು. ಇವಾಗೆಲ್ಲ ಮತ್ತು ನಾವು ಅದನ್ನು ಒಂದು ಸರಿ ನಾವು ಪೂಜೆ ಅದನ್ನೆಲ್ಲ ಮಾಡಿದ್ವಿ, ನಮಗೇನೋ ಬೇರೆಯವ್ರದ್ದು ಅಯ್ಯೋ ಹಿಂಗೆ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದು, ಅದು ನಾವು ಕೂಡ ಅದನ್ನು ಮಾಡಿದ್ವಪ್ಪ ಅಂದ್ರೆ ಅಯ್ಯೋ ಮಾಡ್ತಾರೆ ಅಂತೇಳಿ ನಮ್ಗೆ ನಾರ್ಮಲ್ ಅಂತ ಅನಿಸ್ಬಿಡ್ತೈತೆ ರೀ. ಯಾವುದೇ ಒಂದು ಆಗಲಕ್ಕ ಅದು ನಮ್ಗೆ ಅನ್ಭವಕ್ಕೆ ಬರುತ್ತನ ಅಷ್ಟೇ ಅದು ವಿಸ್ಮಯ ಅಂತ ಅನಿಸ್ತೈತಿ. ಅದನ್ನು ನಾವು ಏನೈತಿ ಒಂದು ಸರಿ ಅದನ್ನು ಮಾಡಿಬಿಟ್ವಿ ಪಡ್ಕೊಂಡ್ವಿ ಅಂತಂದ್ರೆ ಅದು ಏನೈತೆ ನಮ್ಗೆ ನಾರ್ಮಲ್ ಅಂತ ಅನಿಸ್ತಿರ್ತೈತೆ ನೋಡಿರಿ. ಈ ಥರ ಹಾಲ್ದೊಳಗೆ ಪೂಜೆ ಮಾಡಿದಾರ, ಹೆಂಗಾಗೈತಿ ಪೂಜೆ ನಮಗೂ ಕೂಡ ಕಮೆಂಟ್ ಮಾಡಿ ಹೇಳ್ರಿ.
ನೀವು ಇತ್ತಲ್ಲ ಏನಾರೇ
ಅದೇ ಅದೇ ನೋಡ್ರಿ, ಅಲ್ಲೇ ಸೈಡಿಗೆ ಐತೆನ
ಇಲ್ಲ ಅಲ್ಲ, ಲಾಲ್ ಕಲರ್ದು ಇಲ್ಲಿ ಇದಿತ್ತು ಅದು.
ಬಿದ್ದದೇನು ಮಾಡ್ಯದ್ರಿ ಮನ್ಯಾಗ?
ಎಲ್ಲಿ
ಮ್ಯಾಗಿಂದ ಹಾಕ್ಬಿಡ್ರಿ ಗುಂಡಿ.
ಎಲ್ಲಿತ್ತು ಅಲ್ಲಿ?
ಆ ಮನೆ ಬಿದ್ದದೇನು ಮಾಡ್ಯದ ಬಹುತೇಕ ಅದು.
ಆಮೇಲೆ ಇಲ್ಲೇ ಆಗ್ಬೇಕು ಅದನ್ನ.
ಇಲ್ಲಿಲ್ಲ, ಅವಂದು ಪ್ಯಾಂಟು ಜಾಕೆಟು ಇಲ್ಲಿತ್ತು, ಅದು ಶರ್ಟ ಆ ಮನ್ಯಾಗಿತ್ತು. ಅದಕ್ಕೆ ಹಿಂಗೆ ಇದು ಇತ್ತದು, ಸ್ಟ್ರೆಚಬಲ್ ಥರ ಇತ್ತಲ್ಲ, ಕಾಳ ಕಾಳ ಇತ್ತಲ್ಲ, ಅಲ್ಲಿದ್ದಿಲ್ಲ ನೋಡ, ಆ ಮನ್ಯಾಗ ಬಿದ್ದಿರ್ಬೇಕದು.
ಹಾ, ಲಾಲ್ ಕಲರ್ ಒಂದು ಇಲ್ಲಿ ಹುಡ್ಕಾಡಿ ಹತ್ತು ಅದು ಚಲೋ ಕಾಣಿಸಲ್ಲ. ಈಗ ಅರ್ಬಿ ಗಿರ್ಬಿ ಎಲ್ಲ ಬಾತ್ರೂಮ್ ಚೇಂಜ್ ಮಾಡಿ ಮಾಡ್ತಾರೆ ಏನು?
ನಾವು ಇರ್ಲಿ ಮತ್ತು ಏಕ್ದಮ್ ಫಾಸ್ಟ್ ಬೇಡ್ತಾರೆ ನಿಮ್ಮ ಮಕ್ಕಳಿಗ.
ಹ್ಞೂ,
ಮಗಳ್ರಿ ಸದ್ಯಕ್ಕೆ ಬಾಕ್ಲು ಮುಚ್ಚಿ ಡ್ರೆಸ್ ಚೇಂಜ್ ಮಾಡತ್ತಾಳ, ಅದಕ್ಕೆ ಎಲ್ಲ ವ್ಯವಸ್ಥಿತ ಮಾಡ್ಕೊಂಡು ಹೋಗ್ತಾ ಅಂತಂತಾರೆ ನಮ್ಮ ಮನೆಯವರು. ಬೆಳಿಗ್ಗೆ ಭಾಳ ಮನ್ಸು ಬರ್ತದ್ರಿ ಫ್ರೆಂಡ್ಸ ಇಲ್ಲಿ. ಅಲ್ಲಿನೂ ಚಂದನೇ ಇತ್ತು ರೀ ಫ್ರೆಂಡ್ಸ, ಬಟ್ ಹೈರಾಣ ಇತ್ತು. ಇಲ್ಲಿನೂ ಲೈಫ್ ಇಲ್ಲಿ ಒಂಥರ ಇದನ್ನು ಅನುಭವಿಸ್ಬೇಕು ನೋಡ್ರಿ. ಎಲ್ಲರ ಒಂದು ಕೂದಲು ಬಿತ್ತಂದ್ರೆ ಎದ್ದು ಕಾಣಿಸ್ತದ್ರಿ ಮನೆಯೊಳಗೆಲ್ಲ, ಎಲ್ಲರದು ಮೈಯಾಗೈತ್ರಿ.
ಇದೆಲ್ಲದ ಮೊಬೈಲ್.
ಇಲ್ಲ ಎತ್ತವ್ರಿ, ಇಲ್ಲ ಎತ್ತವ್ರಿ.
ಕನ್ನಡಿ ಇಲ್ಲ.
ನಾನು ಏನೋ ಎಷ್ಟೆಲ್ಲ ಮಾಡಿ ಕನ್ನಡಿ ಏನೋ ಎಲ್ಲಿ ತಂದಿದ್ದೆನು ಏನೋ ಸ್ವಲ್ಪ ತಲೆಗಿಲಿ ಎಲ್ಲ ಬಾಚ್ಕೋತೀನಿ ರೀ ಫ್ರೆಂಡ್ಸ. ಈಗ ಇಂಥ ಟೈಮ್ದಾಗ ಸೊ ಪೂಜೆ ಬಲ್ಲೇಕದೆಲ್ಲ ಹೋಗೋಂಗೆ ಅದು ಏನೂ ಇಲ್ಲ ನೋಡಿರಿ ಫ್ರೆಂಡ್ಸ ನನಗೆ. ಹಾಗಾಗಿ ಇಲ್ಲೇ ಕೂತೀನಿ. ಆಮೇಲೆ ಸ್ವಲ್ಪ ಮ್ಯಾಗಿನ ಏನಾರ ಕೆಲಸ ಇದ್ರೆ ಮಾಡ್ಕೊತೀನಿ ನೋಡಿರಿ ಫ್ರೆಂಡ್ಸ. ಬಡ ಬಡ ಈಗ ತಯಾರಾಗ್ತೀವಿ. ಸೀರೆನ ಆಮೇಲೆ ವೇರ್ ಮಾಡ್ತೀನಿ ಚಲೋದು. ರೋದೆ ಮಾಮಾಚೆ ಶರ್ಟ್ ಮಾಮಾಚೆ. ವಾ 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 ವಾ. ಹಾಂ ಹ್ಞೂ ಹಾಯ್.
ಹಾಯ್.
ನಿಮ್ಮ ಮಮ್ಮಿ ಜರ ವಿಡಿಯೋ ಮಾಡಿರಲ್ಲಿ, ನಂಗೆ ಶೇರ್ ಮಾಡು.
ಮಾಡೀನಿ, ಇದ್ರಾಗೆಲ್ಲ ಮಾಡೀನಿ. ರಾಣಿ ಮುಷಿ ಮಾಡ್ಲಿ.
ಮೊಬೈಲು ರೋ ಇರ್ಲಕ್ಕ ಮಾಡು,
ಹಾಂ. ನಂಬರ್ ಅದ.
ಇರ್ಬೇಕು ನೋಡು.
ಹಾಂ, ಮಾಡಿ.
ಬೋಲ.
ಕೆಳಗಡೆ ನೋಡ್ರಿ ಫ್ರೆಂಡ್ಸ, ಇದು ಬೆಳಗ್ಗೆ ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮತ್ತು ಇಲ್ಲಿ ಬಂದು ತೊಗೊಳಕತ್ತೀವಿ ನೋಡ್ರಿ. ಎಲ್ಲ ಊಟದ್ದೆಲ್ಲ ಅರೇಂಜ್ಮೆಂಟ್ ಇಲ್ಲಿ ನಡೆದೈತಿ, ನೀವು ನೋಡ್ತಿರ್ಬೋದು. ಸೊ ಏನು ಮಾಡಿಸಿದ್ರು ಏನು ಎಲ್ಲನೂ ನಿಮ್ಗೆ ಕಂಟಿನ್ಯೂ ಆಗಿ ನೀವು ವಿಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಇಲ್ಲಿ ನೋಡ್ರಿ ನಾಷ್ಟಾ ಫ್ರೆಂಡ್ಸ. ಸೊ ಸ್ನೇಹ ಮತ್ತು ಎಲ್ಲ ಮಕ್ಕಳು ಎಲ್ಲರೂ ನಾಷ್ಟ ಮಾಡಾತಿದ್ರು ನೋಡ್ರಿ. ಸ್ವಲ್ಪ ಅಡಿಗೆದೆಲ್ಲ ಲೇಟ್ ಆಗುತ್ತೆ ನೋಡ್ರಿ, ಬಂದು ಮಂದಿಗೆ ನಾಷ್ಟ ಬೇಕೇ ಬೇಕ್ರಿ ಫ್ರೆಂಡ್ಸ. ಇವ್ರು ನಮ್ಮ ಅವ್ರು ನೋಡ್ರಿ, ಇವ್ರು ನಮ್ಮ ನಾದ್ನಿ ಮಗ ಒಬ್ಬ, ನಮ್ಮ ಪಿಲ್ಲು ಒಬ್ಬವ, ಮತ್ತು ಇವ ಇವನು ನಾದ್ನಿ ಮಗನ ಆಗ್ಬೇಕ್ರಿ. ಒಬ್ಬರು ನಾದ್ನಿಗೆ ಎರಡು ಗಂಡು ಹುಡುಗರು. ಬಿದ್ದ ನೋಡ್ರಿ, ಬಿದ್ದೆಲ್ಲ ಮಾರಿ ಮೂಗೆಲ್ಲ ಒಡ್ಕೊಳನ್ ಫ್ರೆಂಡ್ಸ. ಎಲ್ಲ ಓಡಾಡ್ತಾವ್ರಿ, ಒಂದೊಂದು ಸುಮ್ಕೊಂಡ್ರಂಗಿಲ್ಲ ಹುಡುಗರು. ಒಬ್ಬೊಬ್ರು ಇದ್ರ ಗಪ್ಪಿರ್ತಾರೆ. ಎಲ್ಲರೂ ಸೇರಿದ ಮ್ಯಾಗ ಎಲ್ಲ ಗಂಡು ಹುಡುಗರಂತೂ ತೀರಾ ಕೆಟ್ಟ ಔಚಾರಿಗಳ್ರಿ, ಅಂದ್ರೆ ಉಡಾಳ ಮಕ್ಳು ಅಂತ ಹೇಳ್ಬೋದು. ಎಲ್ಲರೂ ಸೇರಿದ್ರೆ ಆಗ್ತಾರೆ ರೀ, ಒಬ್ಬೊಬ್ರು ಇದ್ರೆ ಸೈಲೆಂಟ್ ಇರ್ತಾರೆ. ಸೊ ಇವ್ರು ನೋಡ್ರಿ ನಮ್ಮ ಶುಭಮ್ಮ ಮಲ್ಲು ಏನದಾರ ನೋಡ್ರಿ, ನಮ್ಮ ಮೈದ್ನ ಅವರ ಮಾಮಿ ನೋಡ್ರಿ ಇವರು.
ಇವ್ರ ಊರು ಪಟ್ಕಂತ ತಲೆಯಾಗ ಬರಲಾಗೈತೆ ರೀ ಫ್ರೆಂಡ್ಸ, ಸರ್ಸಂಬಿ ಅಂತ ಹೇಳ್ರಿ. ಆ ಊರಿನವ್ರು ಯಾರಾದರೂ ಇಲ್ಲಿ ವಿಡಿಯೋ ನೋಡತ್ತಿದ್ರೆ ನಮಗೂ ಕಮೆಂಟ್ ಮಾಡಿ ಹೇಳ್ರಿ. ಸೊ ಎಲ್ಲ ಊರ್ಲಿಂತ ಬಂದವರು ಗೆಸ್ಟ್ ಅದೆಲ್ಲನೂ ಕೂಡ ಇದ್ದಾರೆ. ನಮ್ಮ ಮಾವರು ನೋಡ್ರಿ ಇಲ್ಲೆಲ್ಲ ನಿಂತಿದ್ದಾರೆ. ಆ ಕಡೆ ನಾದ್ನಿ ಮತ್ತು ನಮ್ಮ ಕಾಕ ಮತ್ತು ನಮ್ಮ ಮಾವಂದಿರು, ಇನ್ನೊಬ್ರು ಕಾಕ ಎಲ್ಲರೂ ಕೂತು ನಾಷ್ಟ ಮಾಡಿದರು. ಸೊ ಇವರು ಅಂಟಿ ಇಲ್ರಿ, ನಾಷ್ಟ ಮಾಡಿಲ್ಲ, ಯಾಕಂದ್ರೆ ಅವ್ರು ಮುತ್ತೈತನ ಕುಂದಿರ್ಬೇಕಲ್ಲ ಅದಕ್ಕಂತೇಳಿ. ಸೊ ಇವಾಗ ನೋಡ್ರಿ ನಮ್ಮ ಕಾಕ ಅವ್ರು ಎಷ್ಟು ಚಂದ ಮಾತಾಡಿ ಕತ್ತಿದ್ರು ಅಂತೇಳಿ. ಮತ್ತು ನಮ್ಮ ಮಾವರು ಕೂಡ ಭಾಳ ಪ್ರೌಡ್ ಫೀಲ್ ಮಾಡ್ಕೊಳಕತ್ತಿದ್ರು ರೀ. ನಮ್ಮ ಸೊಸೆ ಚಲೋ ಅಳ, ಚಂದ ಎಲ್ಲ ಎಲ್ಲ ವ್ಯವಸ್ಥಿತ ಮಾಡ್ಕೊಂಡು ಹೋಗ್ತಾಳೆ ಪೋರಿ ಅಂತೇಳಿ ಅವ್ರಿಗೆ ಹೇಳಾಕತ್ತಿದ್ರು. ಯೂಟ್ಯೂಬ್ದಾಗ ರೊಕ್ಕ ಕಮಾಸ್ತಾಳ ಮನ್ಯಾಗ ಕೂತಲ್ಲೇ ಪೋರ್ ಚಂದ ಅದ ಅಂತೇಳಿ. ಬಟ್ ಸಾಂಗ್ ಆ್ಯಡ್ ಆಗಿಬಿಟ್ಟೈತ್ರಿ. ಈ ಥರದ್ದು ವಿಡಿಯೋದೊಳಗೆ ಸಾಂಗ್ ಆ್ಯಡ್ ಆತಂದ್ರೆ ಭಾಳ ಬೇಜಾರಾಗ್ತದೆ ನೋಡ್ರಿ. ಎಲ್ಲ ನನ್ನ ಬಗ್ಗೆ ವರ್ಣನೆ ಮಾಡಿ ಹೇಳಕತ್ತಿದಾರ. ಪೋರಿ ಎಲ್ಲ ಯಾರು ಕುಸ್ಕೋಗಳೆಲ್ಲ ಬಡ್ದಾಡ್ತದ ಮನ್ಯಾಗ, ಚಲೋ ಅದ, ಎಲ್ಲನೂ ಸುಶಿಕ್ಷಿತ ಪೋರ್ ಸಿಕ್ಕದ, ಪುಣ್ ಪುಣ್ಯ ಅದ ನಮ್ಮ ಪಾರಂದು ದೀಪಕ್ದು ಅಂತೇಳಿ ನನ್ನ ಬಗ್ಗೆ ವರ್ಣನೆ ಮಾಡೋದು ಕೇಳಂತರೂ ಸಿಕ್ಕಾಪಟ್ಟೆ ಖುಷಿ ಆಗಕತ್ತೈತ್ರಿ ಫ್ರೆಂಡ್ಸ. ಯಾಕಂದ್ರೆ ನಮ್ಮ ಬಗ್ಗೆ ನಮಗೆ ಗೊತ್ತಿರಂಗಿಲ್ಲ ರೀ, ನಮ್ಮನ್ನು ಹೊರಗಡೆ ಜನರು ಎಷ್ಟು ಅಬ್ಸರ್ವ್ ಮಾಡ್ತಿರ್ತಾರೆ ಅಂತೇಳಿ ನಮ್ಗೆ ಈ ಥರದ ಮಾತುಗಳು ಒನ್ ಟೈಮಿನಾಗ ಕೇಳಿಸ್ಕೊಂಡಾಗ ಅಷ್ಟೇ ನಮ್ಮ ಬಗ್ಗೆ ಹೌದಾ ಈ ಥರ ನಾವು ಮಾಡಿದ್ದು ನಾಲ್ಕು ಮಂದಿಗೆ ಗೊತ್ತೈತಲ್ಲ, ನಾವು ಅಬ್ಸರ್ವ್ ಮಾಡ್ತಿರ್ತಾರಲ್ಲ ಅಂತೇಳಿ ಖುಷಿ ಅಂತ ಅನ್ನಿಸ್ತದೆ ನೋಡಿರಿ ಫ್ರೆಂಡ್ಸ. ಈ ಥರದ ಮಾತುಗಳು ಯಾರೇ ಆಗಲಕ್ಕ ಫ್ಯಾಮಿಲಿದೊಳಗೆ ನಮ್ಗೆ ಕೇಳಿಸಿತು, ನಮ್ಮ ಬಗ್ಗೆ ಇನ್ನೊಬ್ರ ಹತ್ರ ಒಳ್ಳೆಯ ರೀತಿಯಾಗಿ ಮಾತಾಡ್ತಾರಂದ್ರೆ ಭಾಳ ಖುಷಿ ಅಂತ ಅನ್ನಿಸ್ತೈತಿ ನೋಡಿರಿ. ಎಷ್ಟು ನಕ್ಕೋತ ಮಾತಾಡಕತ್ತಿದಾರ. ಎಲ್ಲರೂ ಫಂಕ್ಷನ್ ಇದ್ದಾಗ ಸಪೋರ್ಟ್ ಮಾಡ್ತಾರೆ ರೀ ಫ್ರೆಂಡ್ಸ, ಖಾಲಿ ಟೈಮಿಂದಾಗೂ ಮಾಡ್ತಾರೆ. ನನಗೆ ಅದೊಂದು ತೃಪ್ತಿ ಅಂತ ಅನ್ನಿಸ್ತದೆ ನೋಡಿರಿ. ಯಾಕಂದ್ರೆ ಎಲ್ಲರೂ ಕೆಟ್ಟೋರು ಇರಲ್ಲ, ಎಲ್ಲರೂ ಒಳ್ಳೆಯವ್ರು ಇರಲ್ಲ. ಆದ್ರೆ ನನ್ನ ಒಂದು ಬಾಯಿನೇ ಅಂತಾರೆ ನೋಡಿರಿ, ಯಾವುದಕ್ಕೆ ಆಗಲಕ್ಕ ಬಾಯಿನೇ ಕಾರಣ, ಮಾತೇ ಕಾರಣ. ನಾಲ್ಗೆ ಒಂದು ಹರಿ ಬಿಡ್ದೇ ಎಲ್ಲರ ಜೊತೆ ವ್ಯವಸ್ಥಿತವಾಗಿ ಇದ್ದಪ್ಪ ಅಂದ್ರೆ ಯಾರ ಜೊತೆಗೂ ಕೂಡ ತೊಂದರೆ ತಾಪತ್ರೆ ಕಿರಿಕಿರಿ ಬರೋಂಗಿಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವು ಸಂದರ್ಭದೊಳಗೆ ನಾವು ಮನುಷ್ಯರೇ ಇರ್ತೀವಿ, ಕೆಲವು ಒಂದು ವಿಚಾರದೊಳಗೆ ನಮಗೂ ನಮ್ಮದೇ ಆದಂಥ ಒಂದಷ್ಟು ಇರ್ತಾವಲ್ಲ ರೀ ಜೀವನದೊಳಗೆ. ಬಟ್ ಅದು ನಮ್ಗೆ ದೊರಕಿಲ್ಲ ಅಂತಂದಾಗ ಕೆಲವರು ನೂರಕ್ಕೆ ಜಸ್ಟ್ ಒನ್ ಪರ್ಸೆಂಟ್ ಅಂತ ಹೇಳ್ಬೋದು. ಎಲ್ರಿಗೂ ಎಲ್ಲರದ್ದು ಒಂದು ಟೈಮಿನೊಳಗೆ ಸಮಸ್ಯೆ ಅಂತ ಇದ್ದೇ ಇರ್ತೈತಿ. ನಮಗೂ ಕೂಡ ಸಾಕಷ್ಟು ಇದ್ದವು, ಬಟ್ ಅದನ್ನೆಲ್ಲನೂ ಫೇಸ್ ಮಾಡಿ ಬಂದಿದ್ದೀವಿ. ಅದೇ ರೀತಿಯಿಂದನೇ ನಮ್ಮ ಮಾವರು ಅದನ್ನು ನೋಡಿ ಎಲ್ಲ ಮಾಡಿ ಅಂದ್ರೆ ಹೆಸ್ರು ತೊಗೊತಾರೆ, ಇಲ್ಲ ಚಲೋತ್ನಾಗ ಮಾಡ್ಕೊಂಡು ಹೊಂಟಾಳ ಮನೆಯೊಳಗೆ, ಮತ್ತು ಈಗಿನ ಪೋರುಗಳ್ಗಪ್ಲೆ ಇಲ್ಲ, ಮತ್ತು ಹೆಂಗೆ ಎಲ್ಲ ಸಂಸ್ಕೃತ ಗುಣಗಳೆಲ್ಲ ಸ್ವಭಾವ ಅದಾವ ಅಂತೇಳಿ. ಸೊ ಇವರು ಕೂಡ ನಮ್ಮ ಕಾಕಾರ ಆಗ್ಬೇಕ್ರಿ ಫ್ರೆಂಡ್ಸ, ನಮ್ಮ ಮನೆಯವರ ಸೋದರತ್ತೆಯವರ ಗಂಡ ಆಗ್ಬೇಕ್ರಿ ಇವರು. ಭಾಳ ಗಲಿಬಿಲಿ ಅದಾರ ರೀ ಇವ್ರೂ. ಮೂರು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ ರೀ ಇವ್ರಿಗೂ. ಅವ್ರದ್ದು ಮಾತು ಭಾಳ ಚಂದ ಇತ್ತು. ಬಟ್ ಎಲ್ಲಿಂದ ಏನೋ ಫ್ರೆಂಡ್ಸ, ನಾನು ಅಷ್ಟು ಅಬ್ಸರ್ವ್ ಮಾಡಲಿಲ್ಲ ಮಾತಾಡುವಾಗ, ಗರ್ದಿ ಇತ್ತು. ಬಟ್ ಎಷ್ಟು ಚಂದ ಮಾತುಗಳು ಮಾತಾಡಿದ್ವಿ ನಾವೆಲ್ಲರೂ. ಕಾಪಿರೈಟ್ ಬೀಳ್ತದೆ ನೋಡಿರಿ ನಮ್ಗೆ ಬೇರೆದೆಲ್ಲ ಮ್ಯೂಸಿಕ್ ಅದೆಲ್ಲ ಜಾಸ್ತಿ ನಾವು ಹಾಕೋಥರ ಇಲ್ಲ ಫ್ರೆಂಡ್ಸ, ಅದು ನಮಗೆ ಚಾನಲ್ಗೆ ರಿಸ್ಕ್ ಆಗ್ತದೆ. ಕೆಲವೊಂದಿಷ್ಟು ನಾನು ಆ್ಯಡ್ ಮಾಡಿರ್ತೀನಿ ನೋಡಿರಿ ಎಡಿಟಿಂಗ್ ಮಾಡುವಾಗ, ಅವೆಲ್ಲ ನಾನ್ ಕಾಪಿರೈಟ್ ಮ್ಯೂಸಿಕ್ ಇರ್ತಾವೆ ರೀ. ಬಟ್ ಇವಾಗ ನಾವು ವಿಡಿಯೋ ಮಾಡತ್ನಾಗ ಸೈಡಿಗೆ ಯಾವುದಾದ್ರೂ ಒಂದು ಸಾಂಗ್ ಇರಲಿ, ಮ್ಯೂಸಿಕ್ ಇರಲಿ, ನಮ್ಗೆ ಇದ್ರೊಳಗೆ ಕೇಳಿಸಿತ್ತಪ್ಪ ಅಂದ್ರೆ ಅದನ್ನು ನೋಡಿ ಅಬ್ಸರ್ವ್ ಮಾಡಿ ಎಡಿಟ್ ಮಾಡಿ ಈ ಥರ ವಾಯ್ಸ್ ಓವರ್ ಕೊಟ್ಟು ಹಾಕಬೇಕಾಗ್ತದೆ. ಈ ವಿಡಿಯೋ ಕ್ಲಿಪ್ಪಿಂಗ್ಸ್ ಹಂಗೆ ಡಿಲೀಟ್ ಮಾಡಿಬಿಡ್ಬೋದಾಗಿತ್ತು, ಬಟ್ ಭಾಳನೇ ಬೇಜಾರಂತ ಅನ್ಸಕತ್ತಿತ್ತು. ಅದೇ ನೋಡಿರಿ, ಇಷ್ಟೋ ತನಕ ನಮ್ಮ ಮಾವರು ಕೂಡ ನಮ್ಮ ಬಗ್ಗೆ ಹೇಳಕತ್ತಿದ್ರು, ನಾವು ಮಾಡ್ದವ್ರಿಗೆ ಮಾಡ್ಯಾರ ಅಂತ ಹೇಳ್ತಾರೆ ಫ್ರೆಂಡ್ಸ. ಅದೊಂದು ಇದು ನೋಡಿರಿ, ನಮ್ಗೆ ಅವ್ರ ಕಡೆಯಿಂದ ಒಂದು ಇನ್ನೂ ಸಪೋರ್ಟಂಗ್ ಆಗಿರುವಂಥ ಮೆಂಟಲಿ ಸಪೋರ್ಟ್ ಆಗುವಂಥ ಒಂದಷ್ಟು ಮಾತುಗಳು ನಮಗೆ ಬಂದವಪ್ಪ ಅಂದ್ರೆ ಇನ್ನು ನಾವು ಖುಷಿಯಿಂದ ಜೀವನದೊಳಗೆ ಮುಂದುವರಿತೀವಿ. ಇಲ್ಲಪ್ಪ ನಮ್ಮ ಬಗ್ಗೆನೇ ನಮ್ಮ ಬಗ್ಗೆನೂ ಈ ಥರ ಹಿರಿಯರು ಅದ್ರೊಳಗೆ ಇವ್ರು ನಮ್ಮ ಮಾವರು ದೊಡ್ಡವ್ರು ನಮ್ಮನ್ನ ಅಬ್ಸರ್ವ್ ಮಾಡಿ ಹೇಳಕತ್ತಿದ್ದಾರೆ ಅಂತಂದ್ರೆ ನಮ್ಮ ಬಗ್ಗೆ ಅವ್ರು ಅಷ್ಟೊಂದು ಡೀಟೇಲಾಗಿ ಅಬ್ಸರ್ವ್ ಮಾಡಿರ್ತಾರೆ. ಆ ಒಂದು ಇದ್ರ ಮ್ಯಾಗನೇ ನಮ್ಮ ಬಗ್ಗೆ ಅವರು ಇಲ್ಲ ಮಾಡ್ತಾರೆ, ಮಾಡ್ಕೊಂಡು ಹೊಂಟಾಳ ಅಂತಂದ್ಮ್ಯಾಗ ಯಾರಿಗೆ ಏಕಾಗಲ್ಲಕ್ಕ ನನ್ನ ಜಾಗಿನ್ಯಾಗ ನೀವಿದ್ರೂ ಭಾಳಷ್ಟು ಖುಷಿ ಪಡ್ತೀರಿ. ಮತ್ತು ನಾವು ಮಾಡಿದ್ದೊಂದು ಕೆಲ್ಸಕ್ಕೂ ಸಾರ್ಥಕತೆ ಹೊಂದುತ್ತದಂತ ಹೇಳಕ್ಕೆ ಇಷ್ಟಪಡ್ತೀನಿ ನೋಡಿರಿ. ಫೋಟೋ ಜೊ ಜೊತೆಗೆ ಒಂದು ಸ್ವಲ್ಪ ಫೋಟೋ ವಿಡಿಯೋ ಕ್ಲಿಪ್ಪಿಂಗ್ಸ ಎಲ್ಲನೂ ಕೂಡ ಮಾಡಿದೆ ನಾನು. ಇಲ್ಲಿ ನೋಡಿರಿ ಫ್ರೆಂಡ್ಸ, ಇಲ್ಲಿ ಫೋರ್ತ್ ಫ್ಲೋರ್ ನೋಡ್ರಿ ಇದು. ಇವಾಗ ನಮ್ಮ ಮನೆ ಮ್ಯಾಗಿಂದ ನಾಲ್ಕನೇ ಅಂತಸ್ತಿನ ಮನೆ ನೋಡ್ರಿ. ನಿಮಗೆ ಬಾಕ್ಲಿ ಗಿಕ್ಲಿ ಅದೆಲ್ಲ ನೋಡಿದ್ರೆ ಗೊತ್ತಾಗ್ತಿರ್ಬೋದು. ಪಿ ಒ ಪಿ ಮಾಡಿಸಿದ್ದಾರೆ ರೀ ಫ್ರೆಂಡ್ಸ ಎಲ್ಲ. ಟಿ ವಿ ಯೂನಿಟ್ ಅದೆಲ್ಲನೂ ಕೂಡ ಮಾಡಿಸಿದ್ದಾರೆ ನೋಡ್ರಿ. ಫರ್ನಿಚರು ಫುಲ್ ಈ ಮನೆಯೊಳಗೆ ಆಗೋದೈತಿ ಇನ್ನು ನೋಡ್ರಿ. ಆ ರೂಮ್ದಾಗೂ ಇದೇ ಥರ ಮಾಡಿದ್ದಾರೆ, ಇಲ್ಲಿನೂ ಇದೇ ಥರ ಪೂಜೆ ಎಲ್ಲ ಮಾಡಿದ್ದಾರೆ ನೋಡ್ರಿ. ಪೂಜೆ ಹೆಂಗಾಗೈತಿ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ. ನೋಡ್ರಿ ಈ ಥರ ಎಲ್ಲ ಮಾಡಿದ್ದಾರೆ, ಚೆನ್ನಾಗಿ ಆಗೈತ್ರಿ ಪೂಜೆ ಅಂತೂ. ನಾನು ಡೈರೆಕ್ಟಾಗಿ ಅವತ್ತು ಅಲ್ಲಿ ಹೋಗೋಕ್ಕಾಗಿರಲಿಲ್ಲ, ನನಗೆ ಹೋಗುವಾಗಿರಲಿಲ್ಲ ರೀ, ಹೆಣ್ಮಕ್ಳು ಪ್ರಾಬ್ಲಮ್ ಇರುತ್ತಲ್ಲ, ಸೊ ಆ ಕಾರಣಕ್ಕಾಗಿ. ಬಟ್ ಎಲ್ಲರ ಕೈಯಾಗ ಯಾರ್ಯಾರು ಫ್ರೀ ಇರ್ತಾರೆ, ಯಾರ್ಯಾರು ಅಲ್ಲಿ ಹೋಗ್ತಾರೆ ಬರ್ತಾರೆ, ಅಲ್ಲೇ ಹೊರಗಡೆ ನಿಂತು ಮಾಡಿ ನಾನು ಪೂಜೆದೆಲ್ಲ ಇರುತ್ತೆ ರೀ, ಒಳಗಡೆ ಹೋಗೋದು ಸರಿ ಅನ್ಸಲ್ಲ ಅಂದು ಹೋಗಿರಲಿಲ್ಲ. ಮತ್ತು ಇವಾಗ ನೋಡ್ರಿ ಮೊಬೈಲ್ ಕೊಟ್ಟು ವಿಡಿಯೋ ಕ್ಲಿಪ್ಪಿಂಗ್ಸನ್ನು ಮಾಡಿಸಿ ನಿಮ್ಗೆ ಆ್ಯಡ್ ಮಾಡಿ ಹಾಕಾಕತ್ತೀನಿ ನೋಡ್ರಿ. ಇಲ್ಲಿ ಮನೆಯೊಳಗೆ ಈ ಥರ ಪೂಜೆದೆಲ್ಲನೂ ಆಗೈತಿ. ನೀವು ನಮ್ಗೆ ಹೆಂಗಾಗೈತಿ ಎರಡು ಮನೆದು ಪೂಜೆ ಕಮೆಂಟ್ ಮಾಡಿ ಹೇಳ್ರಿ.
ಅಲ್ಲಪ್ಪ ಕ್ಯಾಮರಾಮ್ಯಾನ್ ಆದ ನೋಡ್ರಿ ನಮ್ಮ ಫ್ಯಾಮಿಲಿ.
ತಲೆ ಹೊಡಿದ್ಯಾ?
ಮಾಮಿ ಅವೇ ತಾಳು ನೋಡಕಂಡ ಏ ನೋಡು ಮಾಮಿ, ಇಲ್ಲಿ
ಏ ಬ್ಯಾಡ ಆತಮ್ಮ, ಚಂದ ನಿಂದ್ರ.
ಸೀದಾ ನಿಂದ್ರು,
ಸೀದಾ ನಿಂದ್ರ. ಹಾ ಹಾ ಸೀದಾ ಕೈ ಕಟ್ಟಪ್ಪ.
ಭಾಳ ಬಾರಿ ಪೋಸ್ ಕೊಡ್ತಾನ್ರಿ ನಿಮ್ಮ ಮಗ.
ಸೀದಾ ನಿಂದ್ರು, ಕೈ ಬಿಡು, ಕೈ ಬಿಡು.
ಅವ್ವ. ಹಾ ಏ ಹಿಂದ್ ಕೈ ಕಟ್ಟದಂತ ತೆಗಿಯೋ, ಹಿಂದ್ ಕೈ ಕಟ್ಟಪ್ಪ.
ಶಾಲೆ ಎಲ್ಲ ಇವ್ರ ಮೇಲೆ.
ಆ ಶಾಲ ಕಾಕಿ ಬಿಲಕ. ಹಾ ಕೈ ಕಟ್ಟು. ಹಾ ಹೊಡಿಯೋ.
ಅರೇ ನೀವು ಸಣ್ಣ ಕಳಗ
ಒಂದೆರಡು ಹೆಜ್ಜೆ ನಡಿ ಬಾನು, ನಡ್ದು ಬಾನು.
ಬಾ, ನಡ್ಕೊ ಬಾ, ಬಾ ಈ ಕಡೆ ಬಾ, ನಮ್ ಕಡೆ ಬಾ.
ಅಯ್ಯವ್ವ, ಹೆಂಗ್ ಹೇಳ್ತೀರ ಹಂಗೆ ಹೋಗತನ.
ಹಾ ಬಾ ಈ ಕಡೆ ಬಾ ನಿನ್ನ
ಅಯ್ಯ, ಆ ಒಂದು ಆ ಎರಡು ಅಂತೇಳಿ.
ಕೈ ಬಿಡು ಹಿಂದಿಂದ, ಹೋಗೀಗ.
ಬಾ ಬಾ ನಡ್ಕೊ ಬಾ. ಅದು ಬಿಡು,
ಕೈ ಬಿಡು, ಸೀದಾ ನಡಿ, ಸೀದಾ
ಹಾ.
ಇಲ್ಲಿ ಇಲ್ಲಿ.
ಏ ಹೊರೆ.
ಬಾ ಬಾ
ಸೀದಾ ನಡಿ, ಸೀದಾ.
ರಾಮ್ ಬಾ.
ಹಾ ಬಾ ಈ ಪಾಪು ಸೀದಾ ನಡಿ.
ಹಾ ಬಾ
ಬಾ ಬಾ ಬಂದ.
ಹಾ ಬಾ.
ಚಂದ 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 ನಡಿ, ಚಂದ ನಡಿ,
ಅಯ್ಯೋ,
ನಡುವಿಂದ ನಡುವಿಂದ ಈ ಕಡೆ ಬಾ, ಈ ಕಡೆ ಈ ಕಡೆ.
ಚಂದ ನಡಿ, ಒಂದ್ ಕಡೆ ಬಾರ್ದು, ಚಂದ.
ಮತ್ತೊಮ್ಮೆ ಹೋಗು, ಮತ್ತೊಮ್ಮೆ ಹೋಗು, ಮತ್ತೆ ಹೋಗು, ಹಾ ಇಲ್ಲಿ ಬಾ, ನಾ ಬಿಡ್ತ ಬಾ, ಈ ಕಡೆ ಬಾ.
ಹೋಗ್ ಬಾ, ಮತ್ತೆ ಹೋಗ್, ಮತ್ತೆ ಬಾ.
ಯಾರು ಬಾ ಇಲ್ಲಿ ಬಾನ್ರಿ.
ನಡಿಯಪ್ಪ, ಚಂದ ಚಂದ. ಈ ಅಲ್ಲಿ ಮನ್ನ ಇದ್ರದಾಗ ಹೆಂಗ್ ತಕೊಂಡಿದ್ಯಾ ಫೋಟೋ? ನೀರು ಮಾಮಿ ಮನೆ ಕಿಲಿ ಕೊಡ್ರಿ. ಹಾ ಫ್ಯಾಷನ್.
ಮನಿಕಿಲಿ ನಡಿ, ನಾವೇ ಬರಕಿದ್ದ ಸೀರೆ ಬದಲಾಸಕ್ಕಿದ್, ಸೀರೆ ಬದಲಾಸಕ್ಕಿದ್ ನಡಿ.
ಇಲ್ಲಿಂದ ಬಾ, ಈ ಕಡೆ ಬರ್ಬೇಡ.
ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸಿತ್ತು ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸ್ರಿ ಫ್ರೆಂಡ್ಸ. ಸೊ ನೆಕ್ಸ್ಟ್ ಇನ್ನೊಂದು ವ್ಲಾಗ್ದೊಂದಿಗೆ ನಾನು ನಿಮ್ಮ ಜೊತೆಗೆ ಸಿಗ್ತೀನಿ ನೋಡಿರಿ. ನಮ್ಮ ಅಂಟಿಗೆ ಫೋಟೋಸ್ ತೆಗೆದಿದ್ದೆ ನಾನು, ಅವಾಗ ಅವ್ರು ಕೊಟ್ಟಿರೋಂಥ ಫೋಸಿಂದ ಫೋ ಇದು ರೀ ಇದು. ಸೊ ಇದನ್ನ ಹಾಕಿ ಹೇಳ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋಗೆ ಒಂದು ಲೈಕ್ ಕೊಡೋದ್ರಿಂದ ನಮ್ಮ ವಿಡಿಯೋಗಳು ಇನ್ನೊಬ್ರಿಗೆ ಹೋಗಿ ತಲುಪಿ ನಮ್ಗೆ ಈ ಮುಖಾಂತರ ನಿಮ್ಮಿಂದ ನಮ್ಗೆ ಸಪೋರ್ಟ್ ಸಿಗ್ತೈತೆ. ಸಿಗೋಣ ಇನ್ನೊಂದು ನೆಕ್ಸ್ಟ್ ಕಂಟಿನ್ಯೂ ವ್ಲಾಗ್ದೊಂದಿಗೆ. ಬಾಯ್.